ಮನೆ ತುಂಬ ಜನ ಸೇರ್ಕೊಂಡು ನಿನ್ನೆಯಿಂದನೂ ಗಲಾಟೆ ಮಾಡ್ತಾ ಇದ್ದೀವಲ್ಲ, ನಾವಿಬ್ರ್ಯಾಕೆ ಸುಮ್ಮನೆ ಇರೋದು ಅಂದ್ಕೊಂಡು ಅವರು ನಿನ್ನೆಯಿಂದ ಸ್ಟಾರ್ಟ್ ಮಾಡಿರೋರು ಪಿಯಾ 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 ಅಂತ. ನಮ್ಮ ಅಣ್ಣ ಎರಡು ಲವ್ ಬರ್ಡ್ಸ್ ಹಾಕಿದ್ದಾರೆ, ಅದು ಭಯಂಕರ ಗಲಾಟೆ ಮಾಡ್ತಾವ್ರೆ ನಿನ್ನೆಯಿಂದ. ಗಾಬರಿ ಬಿದ್ದುಬಿಟ್ಟವ್ರೆ, ಏನಪ್ಪ ಸಡನ್ನಾಗಿ ಇಷ್ಟೊಂದು ಗಲಾಟೆ ಮನೆ ಒಳಗಡೆ ಅಂತ. ಸೊ ಅವ್ರ ಗಲಾಟೆ ಕೇಳ್ಕೊಂಡು ಮದ್ವೆಗೆ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ಮನು ಇನ್ನೂ ಎದ್ದು ಬ್ರಷ್ ಕೂಡ ಮಾಡಿಲ್ಲ, ಕಾಫಿ ಕುಡ್ಕೊಂಡು ಕೂತವ್ರೆ.
ಬ್ರಷ್ ಮಾಡ್ತೀನಿ, ಐತೆ ಕೈಯಲ್ಲಿ ನಾಯಿದು.
ಬ್ರಷ್ನ ಕೈಯಲ್ಲಿ ಹಿಡ್ಕೊಂಡು ಕಾಫಿ ಕುಡಿತಾವ್ರೆ.
ಬ್ರಷಲ್ಲಿ ಎಲ್ಲ ಟೂತ್ ಪೇಸ್ಟಲ್ಲಿ ಉಜ್ತಾರೆ, ನಾನು ಕಾಫಿ ಕುಡಿತಾ ಅಲ್ಲಿ ಉಜ್ತೀನಿ.
ನೀನು ಕಾಫಿ ಹೆಚ್ಕೊಂಡು ಹೆಚ್ಕೊಂಡು ನೋಡ ಕಲ್ತ್ಕೊಂಡೇನೋ.
ಮುಚ್ಕೊಂಡು
ನೀನು ಇನ್ಮೇಲೆ ಹಂಗೆ ಉಜ್ಬೇಕು, ಅಲ್ಲೂ ಕಾಫಿಲಿ ಹೆಜ್ಬೇಕು, ಬ್ರಷ್ ಅಲ್ಲಿ ಉಜ್ಬೇಕು.
ಅವ್ನು ಬ್ರಷಲ್ಲಿ ನೋಡು,
ನಾನು ಫೇಸ್ಟಲ್ಲಿದ್ದೆ.
ಅವನು ಪೇಸ್ಟಾಗಿ ಉಜ್ತಾನೆ ನೋಡ, ಅದಕ್ಕೆ ಅಲ್ಲಿ ಬಿದೋಗಿರೋದು ನಿನಗೆ.
ಅದಕ್ಕೆ ಅಲ್ಲಿ ಉದ್ರೋಗಿರೋದು. ನಮ್ ನೋಡಿ ಹೆಂಗಿದೆ.
ನಿಮ್ಮ ಎಲ್ಲ ಬಿದ್ದೋಗಿರುತ್ತೆ.
ನಿಮ್ದೆಲ್ಲ ಬಿದೋಗತ್ತಂತಂದು. ಸೊ ಇಷ್ಟು ಸೀನ್ಗಳು ಆಗ್ತಾ ಇದೆ. ಎರಡು ಬ್ಯಾಚ್ ಆಲ್ರೆಡಿ ಮದ್ವೆಗೆ ಹೋಗಾಯ್ತು. ಇನ್ನು ನಾವು ಮೂರು ಜನ ಇದ್ದೀವಿ, ಮನು, ನಾನು, ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಮಗಳು. ಈಗ ನಾವು ನಾಲ್ಕು ಜನ ರೆಡಿಯಾಗಿ ಹೊರಡಬೇಕು. ಬೇಗ ಸ್ಯಾರಿ ಎಲ್ಲ ಹಾಕೊಂಡಾಗಿದೆ. ಇನ್ನೇನಿದ್ರು ಮಖಕ್ಕೆ ಒಂಚೂರು ಪೌಡ್ರ್ ಹಾಕೊಂಡು ಹೋಗ್ತಾ ಇರೋದೆ. ಮನು ಹೇಳ್ತಾ ಇದ್ರು ನಿನ್ನೆ, ಇಷ್ಟೆಲ್ಲ ಕಷ್ಟಪಟ್ಟು ಎರಡೆರಡು ಮೂರು ಮೂರು ಅವರ್ ರೆಡಿ ಆಗ್ತೀರಾ, ಅಲ್ಲೋಗಿ 5 ನಿಮಿಷ ಹಿಂಗೆ ಸ್ಟೇಜ್ ಮೇಲೆ ಹೋಗ್ತೀರಾ, ಹಿಂಗೆ ಬರ್ತೀರಾ ಅಂತ. ಅದು ನಿಜ ಅಲ್ವಾ? ಅದಕ್ಕೆ ಇವತ್ತು ಅರ್ಧ ಗಂಟೆಲಿ ರೆಡಿ ಆಗಿದ್ವಿ, 2 ಅವರ್ ಎಲ್ಲ ಬೇಡ ಅಂತ. ಆಯ್ತಾ?
4 ಗಂಟೆಯಿಂದ
ಏ ಎದ್ದಾಗಲೇ 6:45 ನಾವು, 8:30 9 ಗಂಟೆ.
ಈಗ ಎಷ್ಟು ಗೊತ್ತ ಟೈಮು? 9 ಗಂಟೆ
ಬಟ್ ರೆಡಿ ಆಗಕ್ಕೆ ಹೋಗಿದ್ದು 8:45.
ಅದು 5 ನಿಮಿಷ ಅಂದ್ರೆ
ಆಯ್ತು. 2.25 ಗಂಟೆ ಇಲ್ಲೇ ಆಗೋಯ್ತು, ಇನ್ನ 3/4 ಗಂಟೆ ಬೇಕು ನಿಮಗೆ.
ಇದು ನೆವರ್ ಎಂಡಿಂಗ್ ಜಗಳ ಆಯ್ತಾ? ಅದೆಲ್ಲ ಇರಲಿ ಸೈಡಿಗೆ. ಎನಿವೇಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome to our channel Manju and Manu. Good morning ಹೇಳಿ ಮನು, ಬರೀ ಹಿಂಗೆ ಅಂದ್ರೆ ಹಿಂಗೆ.
ಸಾಕು,
ಆಯ್ತಾ? ಸಾಕಾ ಕಾಫಿ?
ಇನ್ನೊಂದು ರೌಂಡು.
ಬ್ರಷ್ ಮಾಡ್ಕೊಂಡು ಬಂದ್ಬಿಡು, ಆಮೇಲೆ ಕೊಡ್ತೀನಿ.
ಇಲ್ಲ, ಈಗ ಕುಡಿದ್ರೆ ಬ್ರಷ್ ಬರೋದು.
ಬ್ರಷ್ ಬರೋದು. ಸೊ ಎಲ್ಲ ರೆಡಿ ಆಗಿದ್ದಾಯ್ತು, ಹೊರಟಿದ್ದೀವಿ. ನಂದು ಜ್ಯುವೆಲರಿ ಬಾಕ್ಸು ನಮ್ಮ ಅಕ್ಕನ ಹತ್ರ ಉಳ್ಕೊಂಡಿದೆ. ಇಲ್ಲಿ ರಾತ್ರಿ ಜಾಗ ಸಾಕಾಗಲ್ಲ ಅಂತ ನೈಟ್ ಅವರು ಹೋಟೆಲ್ ರೂಮ್ ಬುಕ್ ಮಾಡ್ಕೊಂಡು ಅಲ್ಲಿಗೆ ಹೋದ್ರ. ನಂದು ರೂಬಿ ಸೆಟ್ ತಂದಿದೆ, ಇದಕ್ಕೆ ಹಾಕೊಳ್ಳೋಣ ಅಂತ. ಸೊ ಅದು ಅಕ್ಕನ ಹತ್ರ ಉಳ್ಕೊಂಡು ಅಲ್ಲಿಗೆ ಹೋಯ್ತು. ಸೊ ಅವಳು ಅಲ್ಲೇ ಚೌಲ್ಟ್ರಿಗೆ ತರ್ತೀನಿ, ಚೇಂಜ್ ಮಾಡ್ಕೊಳ್ಳಿವಂತೆ ಬಾ ಅಂತ. ಬಟ್ ಚೌಲ್ಟ್ರಿಲೆಲ್ಲ ಹೆಂಗೆ ಚೇಂಜ್ ಮಾಡ್ಕೊಳ್ಳೋದು ಅಂದ್ಕೊಂಡು ಇದನ್ನೇ ಹಾಕ್ಕೊಂಡಿದ್ದೀನಿ. ನೋಡೋಣ, ಏನಾದ್ರು ಚಾನ್ಸ್ ಸಿಕ್ಕಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ. ಒಂಥರ ಎಂಬರಾಸ್ ಫೀಲ್ ಆಗುತ್ತೆ ಅಲ್ಲೆಲ್ಲ ಚೇಂಜ್ ಮಾಡ್ಕೊಳ್ಳೋದಕ್ಕೆ.
ಇನ್ನೇನು ಮಾಡ್ತೀವಿ? ಓಪನ್ ಮಾಡಿ ಧೂಳು.
ಟೈಮ್ ಆಗೋಯ್ತು, 9:30 9:45 ತಾಳಿ ಕಟ್ಸಿನೂ ಆಗೋಯ್ತಂತೆ. ಸೊ ಮದುವೆ ಮುಗಿದ್ಮೇಲೆ ಮದುವೆಗೆ ಹೋಗ್ತಾ ಇದ್ದೀವಿ. ಮೈಸೂರು ಬ್ಯೂಟಿ ಅಂದರೆ ಇದು ನೋಡಿ, ರೋಡ್ ಸೈಡಲ್ಲಿ ಫುಲ್ಲು ಬೇವಿನ ಮರಗಳು ಹಾಕವ್ರೆ. ಬೆಂಗಳೂರಲ್ಲಿ ಹೂವಿನ ಗಿಡ ಬೆಳೆಸಿದ್ರೆ ಇಲ್ಲಿ ಬೇವಿನ ಮರ ಬೆಳೆಸವ್ರೆ. ಒಳ್ಳೆ ಗಾಳಿ, ಆರೋಗ್ಯಕರವಾದ ಗಾಳಿ, ಒಳ್ಳೆ ಗಾಳಿ ಅನ್ನೋದಕ್ಕಿನ್ನ ಅಲ್ವಾ ಮನು?
ಸೊ ಇವತ್ತು 3 ಅವರು ರೆಡಿಯಾಗಿ ಇವರು ಹೋಗ್ತಾವ್ರೆ.
3 ಅವರ್ ಇಲ್ಲ ಮನು, 8:30ಗೆ ಹೋಗಿ 9:15ಗೆಲ್ಲ ರೆಡಿ ಇದ್ದೀವಿ.
ಬಾ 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 ಬಾ, ಇದನ್ನ ನಂಬಬೇಕು, ಅವ್ರು ನಂಬ್ತಾರೆ.
ನೀನ್ ರಾತ್ರಿ ಏಳಿದ್ಮೇಲೆ ನಮಗೆ ರಿಯಲೈಸ್ ಆಗಿದ್ದು.
ಮಧ್ಯದಲ್ಲಿ ಮಕ್ಳು ರೆಡಿ ಮಾಡ್ಬೇಕು. ಒಂದ್ ಪ್ಯಾಂಟ್ ಹುಡಿಕೊಡು ಅಂತದೆ, ಒಂದು ಶರ್ಟ್ ಹುಡಿಕೊಡು ಅನ್ನುತ್ತೆ.
ಹಾಂ ಹಾಂ
ಪಾಪ ಅದು ಹೆಂಗೊದ್ದು ಒಳ್ಳೆ ದೇವ್ರ ಥರ ಒಂದು ಮೂಲೆನಲ್ಲಿ ಕೂತಿದ್ಲು
ಮೂರನೇ ಡ್ರೆಸ್ ಅವಳು ಹಾಕಿರೋದು ದೇವ್ರ ಥರ ಮೂಲೆಲ್ಲ ರಾಣಿ.
ಪಾಪ ಅವಳು. ನೀವು ಅಷ್ಟು ರೆಡಿ ಆಗ್ತೀರ, ಅವಳು ಏನು ಮಾಡ್ಬೇಕು, ಬೇಜಾರಾಗಲ್ವಾ? ಅದಕ್ಕೆ ಒಳಗೋಗಿ ಎಲ್ಲಾನು ಟ್ರೈ ಮಾಡಿ ನೋಡಿದ್ಲು ಯಾವ್ದು ಹಾಕೋಣ ಅಂತ.
ಅದಕ್ಕೆ ಚೇಂಜ್ ಮಾಡ್ಕ ರಾಣಿ ಫಸ್ಟ್ ಒಂದು ಬ್ಲೂ ಕಲರು ಸ್ಕರ್ಟ್ ಹಾಕೊಂಡ್ಲು.
ಅದು ಟೈಟ್
ಅದು ಟೈಟ್ ಆಯ್ತು ಅಂತ ಬಿಚ್ಚಾಕಿದ್ಲು. ಆಮೇಲೆ ಒಂದು ಗೌನ್ ಹಾಕೊಂಡ್ಲು, ಅದು ಇಷ್ಟ ಆಗಿಲ್ಲ ಅಂತ ಬಿಚ್ಚಾಕ್ಬಿಟ್ಟು ಇದು ಸ್ಟಿಚಸ್ ಎಲ್ಲ ಬಿಚ್ಬಿಟ್ಟು ಇದನ್ನ ಹಾಕೊಂಡು ಬಂದವಳೆ.
ಇದು ಹಾಕ ವೇರ್ ಮಾಡಿ ಟೈಟ್ ಆಯ್ತು ಅಂತ
ಹಂಗೇನಾರು ನಾವು ಮೂರ್ ಮೂರ್ ಸೀರೆ ಬದಲಾಯಿಸಿದ್ರೆ ನಾವು ಸಾಯಂಕಾಲ ಹೆಣ್ಣು ಗಂಡು ಮನೆಗೆ ಹೋಗ್ಬೇಕಿತ್ತು ಡೈರೆಕ್ಟಾಗಿ ಮೀಟ್ ಮಾಡಕ್ಕೆ.
ಏನೋ ಮಾಡ್ಕೊಂಡ್ರಪ್ಪ,
ಆಯ್ತಾ ಮದ್ವೆ ಅಂತ ಕೇಳ್ಕೊಂಡು ಹಾಕೊಳ್ಳೋ ಒಂದ್ ಸೀರೆ ಅದ್ರೊಳಗಡೆ ಮಧ್ಯದಲ್ಲಿ ಬರ್ತಾರೆ ಈ ಗಂಡ ಅನ್ನಿಸ್ಕೊಂಡಿರೋರು.
ಕಾಫಿ ಬೇಕು ಅಂತಾರೆ.
ಕಾಫಿ ಬೇಕು ಅಂತಾರೆ, ಪ್ಯಾಂಟ್ ಕೊಡಿ ಅಂತಾರೆ, ಶರ್ಟ್ ಕೊಡಿ ಅಂತಾರೆ, ಬ್ರಷ್ ಕೊಡಿ ಅಂತಾರೆ. ನೀವು ಅಟ್ಲೀಸ್ಟ್ ಒಂದು ನಮ್ದಿರೋ ಕಬೋರ್ಡಿಂದ ಸೀರೆ ಎತ್ಕೊಂಡು ಬಂದು ಕೊಡ್ತೀರಾ ಹೇಳು?
ನಮಗೆ ಅವೆಲ್ಲ ಇಂಟ್ರೆಸ್ಟ್ ಇಲ್ಲಪ್ಪ.
ನಮಗೂ ಇಂಟ್ರೆಸ್ಟ್ ಇಲ್ಲ, ಆದ್ರೂ ಮಾಡಲ್ವಾ ನಾವು? ಏನೋ ನಾವೇನೋ ಕಾಯ್ಕೊಂಡು ನಿಂತಿದೀವಿ, ನೀವು ಕೇಳಿ ನಾವು ಮಾಡ್ತೀವಿ ಅಂತ ಅನ್ನಂಗೆ. ಏನ್ ರಮ್ಯಾ?
ಹೌದಲ್ವಾ? ಯಾರ್ ಕೇಳಲಿಲ್ಲ? ಅಣ್ಣ ಕೇಳಲಿಲ್ವಾ? ಇವ್ರು ಕೇಳಲಿಲ್ವಾ? ನಿಮ್ಮ ಅಣ್ಣಯ್ಯ ಕೇಳಲಿಲ್ವಾ? ಇವ್ರು ಕೇಳಲಿಲ್ವಾ?
ನಾನು ಕೇಳಲೇ ಇಲ್ಲ.
ಎಲ್ರೂ ಅಷ್ಟೇ, ಈ ಗಂಡಸ್ರು ಗೋಳೆ ಇಷ್ಟು, ಹೆಣ್ಮಕ್ಳನ್ನ ಗೋಳು ಇಕ್ಕೊಳ್ಳೋದು, ಕೊನೆಗೆ ಎಲ್ಲಾನು ತೆಗ್ದು ಹೆಣ್ಮಕ್ಳು ತಲೆ ಮೇಲೆ ಹಾಕ್ಬಿಡೋದು. ಲೇಟ್ ಮಾಡ್ತೀರಾ, ಲೇಟ್ ಮಾಡ್ತೀರಾ, ಒಬ್ಬನೇ ಸಿಕ್ಕಾಕೊಂಡಿದ್ಯಾ ಮೂರು ಜನ ಹೆಣ್ಮಕ್ಳು ಮಧ್ಯೆ, ಹುಷಾರು.
ಲೇಟಾಗಿ ರೆಡಿ ಆದ್ರು, ಲೇಟಾಗಿ ರೆಡಿ ಆದ್ರು.
ಎಲ್ಲ ಬಿಟ್ಬಿಟ್ಟು ಬಿಟ್ಬಿಟ್ಟು ಓಡೋಗ್ಬಿಟ್ರು. ಫೋನ್ ಬರ್ತೈತೆ ನಂದು ಮನು.
ಏನು ಮಾಡೋಕ್ಕಾಗತ್ತೆ, ರಿಂಗ್ ಆಗಲಿ ಬಿಡು.
ನಾವು ಅಲ್ಲಿ ನಿಂತು ಇಲ್ಲಿ ನಿಂತು ಬರೋ ಅಷ್ಟರಲ್ಲಿ ಲೇಟ್ ಆಯಿತು. ರಾತ್ರಿಗೂ ಬೆಳಗ್ಗೆಗೂ ಡಿಫ್ರೆನ್ಸ್ ನೋಡಿ ಡೆಕೋರೇಷನ್ದು. ಇವಾಗನೂ ಅಷ್ಟೇ ಸಖತ್ತಾಗಿ ಕಾಣಿಸ್ತಾ ಇದೆ. ಎಲ್ಲ ಪ್ಲಾಸ್ಟಿಕ್ ಹೂವಗಳು, ಆದರೂ ಕಲರ್ಫುಲ್ ಆಗಿದೆ ಡೆಕೋರೇಷನ್ ಅಲ್ವಾ.
To do my thing is what I do the best. I fill my mattress, pay my taxes, then I blew the rest. And it's okay to do your thing, but just don't do the least. I quit my boss and cooked that sauce and fed that to the streets.
ನನ್ನ ಮಗಳು ಡ್ರೆಸ್ ಎಷ್ಟು ಚೆನ್ನಾಗೈತೆ ಗೊತ್ತಾ, ಸ್ಟಿಚ್ ಮಾಡಿರೋದು.
ಹೊಲ್ಸ್ಕೊಂಡಿರೋದು ಅದು.
My drip too wet, that spit can. Yo bitch swap me like Q-tips.
ಏನು ಗೊತ್ತಾ, ರಾತ್ರಿ ನಾವು ರಿಸೆಪ್ಷನ್ನಿಗೆ ಲೇಟಾಗಿ ಬಂದ್ವಲ್ಲ, ಆ್ಯಕ್ಚುಲಿ ನಮಗೆ ಫುಲ್ ಪ್ಲೇಟ್ ಊಟ ಸಿಗಲೇ ಇಲ್ಲ. ಫುಲ್ ಏನೇನೆಲ್ಲ ವೆರೈಟೀಸ್ ಮಾಡಿಸಿದ್ರು ಎಲ್ಲ ವೆರೈಟೀಸು ಸಿಕ್ಕೇ ಇರಲಿಲ್ಲ. ಒಂದು ಸ್ವಲ್ಪ ಪಲಾವು, ಅನ್ನ ಸಾಂಬಾರು ಬಿಟ್ಟರೆ ಸೈಡ್ಸ್ ಸ್ಟಾರ್ಟರ್ ಸಿಕ್ಕಿತ್ತು. ಅದಕ್ಕೆ ಇವಾಗ ಮುಹೂರ್ತ ಮಾಡ್ದಕ್ಕೇ ಬಂದ್ಬಿಟ್ಟಿದ್ದೀವಿ ಊಟಕ್ಕೆ. ರಾತ್ರಿ ಸರಿಯಾಗಿ ಊಟ ಆಗಿರಲಿಲ್ಲ, ಹೊಟ್ಟೆ ಹಶ್ವಾಗ್ತಾ ಇತ್ತು. ಅನ್ನ ಸಾಂಬಾರೇ ಚೆನ್ನಾಗಿ ತಿನ್ಕೊಂಡಿದ್ವಿ, ಬಟ್ ಆದರೂ ಮದುವೆ ಊಟ ಮಾಡಿದ್ದು ಫೀಲ್ ಬಂದಿರಲಿಲ್ಲ. ಮದುವೆ ಮುಗಿಸ್ಕೊಂಡಿದ್ದೆ, ಬೇಗ ಬೆಂಗಳೂರಿಗೆ ಓಡಬೇಕು. ಇವತ್ತು ಮನುಗೆ ಅರ್ಜೆಂಟ್ ಕೆಲಸ ಇದೆ ಬೆಂಗಳೂರಲ್ಲಿ. ಸೊ ನೋಡ್ಬೇಕು, ನನ್ನ ಕಸಿನ್ ಮನೆಗೆ ಬೇರೆ ಹೋಗೋಣ ಅಂದ್ಕೊಂಡಿದ್ದೀನಿ ಪಾಪು ನೋಡೋಕ್ಕೆ. ಅಲ್ಲೊಂದು 5-10 ನಿಮಿಷ ಜಸ್ಟ್ ಪಾಪುನ ನೋಡ್ಕೊಂಡು ಹಂಗೆ ಹೊರಟ್ಬಿಡೋಣ.
ಓಕೆ,
ಅರುಂಧತಿ ನಕ್ಷತ್ರ ತೋರಿಸೋ ಶಾಸ್ತ್ರ ನಡೀತಾ ಇದೆ. ಎಲ್ಲ ಶಾಸ್ತ್ರಗಳು ಮುಗಿಸ್ಬಿಟ್ಟು ಇವಾಗ ಕೂತಿದ್ದೀವಿ. ಇನ್ನು ಏನೇನೋ ಶಾಸ್ತ್ರಗಳಿದೆಯಂತೆ, ಏನಿದೆ ಅಂತ ಗೊತ್ತಿಲ್ಲ, ನೋಡೋಣ ಏನೇನಿರುತ್ತೆ. ಆದರೆ ಕ್ಯಾಪ್ಚರ್ ಮಾಡ್ತೀನಿ ಅಲ್ವಾ.
ಏನಿರತ್ತೆ ಮಾಮೂಲಿ ಎಲ್ಲರಿಗೂ ಗೊತ್ತಿರೋ ಶಾಸ್ತ್ರಗಳಿರ್ತವೆ. ಬಟ್ ಎಕ್ಸ್ಟ್ರಾ ಅವ್ರಿಗೆ ಬೇಕಿರೋದು ಮಾಡ್ಕೊಂತ, ಯಾಕಂದ್ರೆ ಅಷ್ಟೊಂದು ದುಡ್ಡು ಕೊಟ್ಟಿರ್ತಾರಲ್ಲ ಚೌಟ್ರಿಗೆ, ಸುಮ್ಮನೆ ಅದಕ್ಕೆ ಇನ್ನೂ ಏನಾದರೂ ಮಾಡು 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 ಅಂತ ಹೇಳ್ಬಿಟ್ಟು ಪೂಜಾರಿಗೆ ತಲೆ ತಿಂತಾರೆ.
ಹೌದು, ಡೆಕೋರೇಷನ್ ಅಂತೂ ತುಂಬ ಮಂಟಪ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ.
ಅಲ್ಲಿ ರಿಸೆಪ್ಷನ್ ಆಗಿದ್ದು, ಇಲ್ಲಿ ಮುಹೂರ್ತ ಆಗಿದ್ದು. ಇವಾಗೆಲ್ಲ ಇದೊಂದು ಟ್ರೆಂಡ್ ಇದೆ, ಮುಹೂರ್ತದ ಮಂಟಪನ ಸೆಂಟರ್ ಚೌಲ್ಟ್ರಿ ಹಾಲಲ್ಲಿ ಸೆಂಟರ್ಗೆ ಹಾಕ್ತಾರೆ. ಚೆನ್ನಾಗಿರತ್ತೆ ಅದು, ಸುತ್ತ ಜನ ಕೂತ್ಕೊಂಡಿರ್ತಾರೆ, ಮಧ್ಯ ಮುಹೂರ್ತ ನಡೀತಾ ಇರತ್ತೆ, ಕಾನ್ಸೆಪ್ಟ್ ಎಲ್ರಿಗೂ ಕಾಣಿಸತ್ತೆ, ಚೆನ್ನಾಗಿರತ್ತಲ್ವಾ? ಆ್ಯಂಡ್ ರಾತ್ರಿಯಿಂದ ಇನ್ನೊಂದು ಮೂವಿ ಓಡ್ತಾ ಇದೆ, ಪ್ರೀ ವೆಡ್ಡಿಂಗ್ ಶೂಟ್ ಮೂವಿ. ತುಂಬ ಒಳ್ಳೊಳ್ಳೆ ಲೊಕೇಶನಲ್ಲಿ ವಿಡಿಯೋಸು ಫೋಟೋಸು ತೆಗ್ದಿದ್ದಾರೆ.
ಒಂದು 15-20 ದಿನ ಮೇಲಂತೂ ಹೋಗೋರು ಆಚೆ, ಯಾಕಂದ್ರೆ ಅಷ್ಟು ವೀಡಿಯೋಸು ಫೋಟೋ ಶೂಟ್ಗಳು ತುಂಬ ಚೆನ್ನಾಗಿ ತೆಗ್ದವ್ರು ಅವ್ರು.
ಅದನ್ನ
ಯಾರು ತೆಗ್ದವ್ರಲ್ಲ, ಅಲ್ಟಿಮೇಟ್ ವೆರಿ ಗುಡ್ ಫೋಟೋಗ್ರಫಿ
ಅಲ್ಟಿಮೇಟಾಗಿ ಒಳ್ಳೊಳ್ಳೆ ಪೋಸ್ಗಳು, ಆ ವಿಡಿಯೋದು ಅಷ್ಟೇ, ಮೂಮೆಂಟ್ಸು ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಟ್ಟು ತುಂಬ ಚೆನ್ನಾಗಿ ಮಾಡೋರೆ. ಆ್ಯಂಡ್ ಅದೆಲ್ಲ ಕೇರಳದಲ್ಲಿ ಅನ್ನಿಸ್ತಾ ಇದೆ,
ಎಲ್ಲ. ಇದು Mangaluru, Kerala side, coastal side, but ಅಲ್ಲಿ ದೊಡ್ಡ ಸ್ಕ್ರೀನಲ್ಲಿ ಓಡ್ತಾ ಇದೆ ನೋಡಲ್ಲಿ.
Mangaluru, Kerala. ಇಲ್ಲಿಗೆ ಮದುವೆ ಸಂಭ್ರಮ ಮುಗೀತು. ಎಲ್ಲ ಇವಾಗ ಮನೆ ಕಡೆಗೆ ಹೊರಟಿದ್ದೀವಿ. ಮನೆಗೆ ಹೋಗಿ ನೆಕ್ಸ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ಅಲ್ಲಿಂದ ಬೆಂಗಳೂರು.
ಕರೆಕ್ಟ್
ಬೆಂಗಳೂರಿಗೆ ಹೋಗೋ ಮಧ್ಯದಲ್ಲಿ ಒಂದು ಪಿಟ್ ಸ್ಟಾಪ್ ಇದೆ. ನಾನು ನೆನ್ನೆನೇ ಹೇಳ್ತಿದ್ದಂಗೆ ನನ್ನ ಕಸಿನ್ ಪಾಪುನ ನೋಡಬೇಕು. ಸೊ ನಮ್ಮ ಮಾಮನ ಮನೆಗೆ ಹೋಗಿ ಅಲ್ಲೊಂದು 10 ನಿಮಿಷ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಹಂಗೆ ಬೆಂಗಳೂರಿಗೆ ಸ್ವೈ ಅಂತ ನಮ್ಮ ಅಪ್ಪ ಅಮ್ಮನೂ ಬರ್ತಾರೆ, ಅವರ ಬಟ್ ರಿಟರ್ನ್ ಬರ್ತಾರೆ. ಅಣ್ಣನ ಮನೆಗೆ ನಾವಿಬ್ಬರು ಬೆಂಗಳೂರಿಗೆ ಹೋಗ್ತೀವಿ.
Correct.
2 hours later.
Bye Bye.
Bye bye.
ಹ್ಞೂ ನಡಿಯಪ್ಪ. ಇವಾಗ ಅಣ್ಣನ ಮನೆಯಿಂದ ಹೊರಟು ನಮ್ಮ ಮಾಮನ ಮನೆಗೆ ಹೋಗ್ತಾ ಇದೀವಿ. ನಮ್ಮ ಅಪ್ಪ ಅಮ್ಮ ಆಲ್ರೆಡಿ ಅಲ್ಲಿ ಇದ್ದಾರೆ. ಚೌಲ್ಟ್ರಿಯಿಂದ ಬರ್ತಿದ್ದಂಗೆ ಮನು ಏನೋ ಒಂದು 3/4 ಗಂಟೆ ಮಲ್ಕೋಬಿಟ್ರು. ನಾನು ಫ್ರೆಶ್ ಫೀಲ್ ಆಯ್ತಾಯ್ತಲ್ವಾ ನಿಂಗೆ?
ಇಲ್ಲ, ತಲೆನೋವು ಸ್ಟಾರ್ಟ್ ಆಗೋಯ್ತು, ಅರ್ಧಂಬರ್ಧ ನಿದ್ದೆ.
ಅರ್ಧಂಬರ್ಧ ನಿದ್ದೆ ಆಯ್ತಲ್ಲ ಅದಕ್ಕೆ. ಸೊ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಹೋಗಿ ಮಾಮನ ಮನೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಪಾಪು ಜೊತೆ ಆಟ ಆಡಬೇಕು. ಪಾಪ ಅದು ಹುಟ್ಟಾಗಿಂದನೂ ನಾನು ನೋಡೇ ಇಲ್ಲ. ನಾಮಕರಣದಲ್ಲಿ ಆ ಕ್ರೌಡಲ್ಲಿ ನನಗೆ ನೋಡಿ ಮಾತಾಡ್ಸೋಕ್ಕೂ ಆಗಲಿಲ್ಲ. ಎಲ್ಲರೂ ಎತ್ಕೊಂತ ಇದ್ರಲ್ವಾ, ಮೈ ಕೈ ನೋವಾಗ್ಬಿಡತ್ತೆ ಅವಳಿಗೆ. ಹಂಗಾಗಿ ಭಾಳ ಕ್ಯೂಟ್ ಆಗಿದ್ದಾಳೆ. ಆದರೆ ನಾನು ಪಾಪುದ ವಿಡಿಯೋ ಮಾಡಲ್ಲ ಅಲ್ವಾ ಮನು? ಪಾಪುದ್ ಮಾಡಲ್ಲ, ಮನೆ ಒಳಗಡೆನೂ ಮಾಡಲ್ಲ. ಯಾಕೆಂದ್ರೆ ಪಾಪುಗೆ ಜ್ವರ ಬಂದಿದೆಯಂತೆ 3-4 ಡೇಸಿಂದ. ಇವಾಗ ಜಸ್ಟ್ ಮನೆ ಹತ್ರ ಬಂದ್ವಿ, ಇಳೀತಾ ಇದ್ದೀವಿ. ಅದೇ ನಮ್ಮ ಮಾಮನ ಮನೆ, ರೆಡ್ ಕಲರು i20 ನಿಂತಿದೆ ಅಲ್ಲ ಆ ಬಿಲ್ಡಿಂಗು. ನಮ್ಮ ಅಪ್ಪ ಅಮ್ಮ ಆಲ್ರೆಡಿ ಬಂದಿದ್ದಾರಲ್ಲ, ನಮ್ಮ ಮಮ್ಮಿ ಸಿಲ್ಕ್ ಸ್ಯಾರಿಲೇ ಬಂದಿದ್ದಾರೆ. ಹಂಗಾಗಿ ಸ್ಯಾರಿ ತೊಗೊಂಡು ಬಾ, ಇಲ್ಲೇ ಚೇಂಜ್ ಮಾಡ್ಕೊತೀನಿ ಅಂದರು. ಸೊ ತಂದಿದ್ದೀನಿ.
2 hours later.
ಇವಾಗ ಮಾಮನ ಮನೆಯಿಂದ ಹೊರಟ್ವಿ ಬೆಂಗಳೂರು ಕಡೆಗೆ. ಒಂದು ಹಾಫ್ ಆನ್ ಅವರ್ ಇದ್ದೋಗೋಣ ಅಂದ್ಕೊಂಡು ಬಂದಿದ್ದು. ಅಪ್ಪ ಅಮ್ಮ ಫಸ್ಟೇ ಬಂದಿದ್ರಲ್ಲ, ಸೊ ನಾವು ಬರ್ತೀವಿ ಅಂತ ಗೊತ್ತಿತ್ತಲ್ಲ, ಆಲ್ರೆಡಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು ನಮಗೋಸ್ಕರ ಅಂತ. ಸೊ ನಾವಿವತ್ತು ವೆಜಿಟೇರಿಯನ್ ಇರೋದ್ರಿಂದ ತಿಳಿ ಸಾಂಬಾರು, ರೈಸು, ಚಪಾತಿ ಪಲ್ಯ ಮಾಡಿದ್ರು. ಸೊ ಬರೀ ನಾವು ಚಪಾತಿ ತಿನ್ಕೊಂಡು ಹೊರಟ್ವಿ. ಬಟ್ ಇವಾಗ ಫುಲ್ ಲೋಡ್ ಆಗೋಯ್ತು, ಮದುವೆ ಊಟ, ಇಲ್ಲಿ ಊಟ ಎಲ್ಲ ಸೇರಿ. ಸೊ ಮನೆಗೆ ಹೋಗಿ ತಲುಪಬೇಕು, ನಿದ್ದೆ ಬರ್ದಲ್ಲ ಇದ್ರೆ ಸಾಕು. 3-4 ಡೇಸಿಂದನೂ ಸರಿಯಾಗಿ ನಿದ್ದೆ ಬೇರೆ ಆಗಿಲ್ವಲ್ಲ ಅಲ್ವೇನಪ್ಪ?
ನನಗಂತೂ ಇಲ್ಲ ನಿದ್ದೆ.
ಯಾಕಂದರೆ ಒಂದು ನಿನ್ನ ಆಫೀಸ್ ಇದಕ್ಕೆ ಅಂದ್ಕೊಂಡು ಬೇರೆ ನಿದ್ದೆ ಹೊಲ್ಟೋಯ್ತು.
ಹೌದು,
ಈಗ ನೆನ್ನೆ ಬಂದು ನೆನ್ನೆನೂ ಲೇಟಾಗಿ ಮಲಗಿ ಲೇಟಾಗಿ ಎದ್ದು
1:30 ರಾತ್ರಿ ನಾವು ಮಲ್ಕೊಂಡು ಇದ್ದು 6:30ಗೆ ನಾನೆದ್ದೆ, ಇವರು 7:30ಗೆ ಎದ್ರು.
ಅಲ್ಲ, ಒಂದ್ಸರಿ ಒಬ್ರು ಎದ್ಬಿಟ್ಟ ಮೇಲೆ ನೆಕ್ಸ್ಟ್ ಮಲಗಿದ್ರೆ ಅದೇನು ಕಂಟಿನ್ಯೂ ಮಾಡಿದ್ರೆ ಏನು ಉಪಯೋಗ ಇರಲ್ಲ.
ಗಲಾಟೆ ಮಾತಾಡ್ತಾನೆ ಇರ್ತೀವಲ್ವ, ಅದರಲ್ಲೂ ಮನೆ ತುಂಬ ಜನ ಇದ್ದಾಗ ಅದೆಲ್ಲ ನಾವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಮನುಗೆ ಮೈಸೂರಿಗೆ ಬಂದಾಗ್ಲಿಂದನೂ ನಿನ್ನೆಯಿಂದನೂ ಬರೀ ಲಕ್ಸುರಿ ಕಾರ್ಗಳೇ ಕಾಣಿಸ್ತಾ ಇದೆಯಂತೆ. ಕಾಣಿಸ್ತಾ ಇರೋದು ನನಗೂ ಅವೇ ಜಾಸ್ತಿ ಕಾಣಿಸ್ತಾ ಇರೋದು. ಬೆನ್ಸು, BMW, ಆಡಿ, ಬರೀ ಇವೇನೆ. ಒಂದು ಎರಡಲ್ಲ, ಒಂದು 10 ಕಾರ್ ಪಾಸ್ ಆದರೆ 3ರಿಂದ 4 ಕಾರು ಈ ಥರ ಲಕ್ಸುರಿ ಕಾರ್ಗಳನ್ನೇ ನೋಡ್ತಾ ಇದ್ದೀವಿ. ಅದಕ್ಕೆ ಹೇಳ್ತಾವ್ರೆ ಮೈಸೂರಲ್ಲಿ ಇರೋರೆಲ್ಲ ಕೋಟ್ಯಾಧಿಪತಿಗಳ ಅಂತ.
Get that lick lick.
Manu
Broad tree fur if you prefer.
ಹೌದು,
Quick ride, no time, I'm in there. She clockwise, real good skincare. No TikTok for that caca. They know that love don't live there.
ತುಂಬ ನಿದ್ದೆ ಬರ್ತಾ ಇದೆ ಅಂದ್ಬಿಟ್ಟು ಬಿಡ್ದಿ ಬಿಟ್ಟು ಒಂದು ಸ್ವಲ್ಪ ಹಿಂದೆ ಅಲ್ಲಿ ಎಕ್ಸಿಟ್ ಇತ್ತು ಎಕ್ಸ್ಪ್ರೆಸ್ ಹೈವೇಯಿಂದ, ಎಕ್ಸಿಟ್ ತಗೊಂಡು ಒಂದು ಕಪ್ ಕಾಫಿ ಕುಡ್ಕೊಂಡು ಸರಿ ಇನ್ನೇನು ಎಂಟ್ರಿ ತೊಗೊಳೋದು, ಸರ್ವಿಸ್ ರೋಡಲ್ಲೇ ಹೋಗೋಣ ನೋಡೋಣ ನಾರ್ಮಲ್ ರೋಡು ಎಷ್ಟು ಡಿಫ್ರೆನ್ಸ್ ಇರತ್ತೆ ಅಂದ್ಕೊಂಡು ಬಂದ್ವಿ.
I can't roll dice on your
ಬಂದರೆ ಇಲ್ಲಿ ಸ್ವಲ್ಪ ಟ್ರಾಫಿಕ್ ಇದೆ, ನಾವು ಅಲ್ಲೇ ಹೋಗಿದ್ರೆ ಸರಿ ಇತ್ತಾ ಅಂತ ಈಗ ಇಬ್ರು ಮಾತಾಡ್ಕೊಂತ ಇದ್ದೀವಿ. ತುಂಬ ಜನ ಎಕ್ಸ್ಪ್ರೆಸ್ ಹೈವೇ ಯೂಸೇ ಮಾಡಲ್ಲ, ಮೇ ಬಿ ಅದು ಟಾಲ್ ಕಾಸ್ಟ್ಲಿ ಇರೋದಕ್ಕೋ ಏನೋ ಅಲ್ವಾ ಮನು?
ಗೊತ್ತಿಲ್ಲ, ಬಟ್ ನಾನು ಏನಕ್ಕೋ ಲೆಫ್ಟ್ ತಗೊಂಡೆ, ನೋಡಿದ್ರೆ ಸರ್ವಿಸ್ ರೋಡ್ಗೆ ಬಂದ್ಬಿಟ್ಟಿದ್ದೀನಿ ಬೈ ಮಿಸ್ಟೇಕ್.
ಗಣೇಶ ಎಷ್ಟು ದೊಡ್ಡ ಗಣೇಶ ಇಟ್ಟವ್ರೆ, ಬಸ್ ವೆಹಿಕಲ್ಗಳು ಬರ್ತವೆ ಕಾಣಿಸಲ್ಲ. ಅದ ಸೂಪರ್ ಇದಲ್ವಾ ಮನು?
ಹ್ಞೂ,
ಅಯ್ಯೋ ಈ ಕಂಬ ಅಡ್ಡ ಬಂದ್ಬಿಡ್ತು, ನೀನೊಂಚೂರು ಮುಂದೆ ತಗೋ ಮನು.
ಮುಂದೆ ಮೂರು ಚೂರು ಮುಂದೆ ತಗೊಂಡ್ರೆ ಲಾರಿ ಕೆಳಗಿರ್ತೀವಿ ನಾವು.
ಆಯ್ತು ಬೇಡಪ್ಪ. ಇವಾಗ ಜಸ್ಟ್ ಬಂದ್ವಿ ಮನೆಗೆ. ಬರ್ತಿದ್ದಂಗೆ ಲಗೇಜ್ ಎಲ್ಲ ಒಳಗಡೆ ಎತ್ತಿಟ್ಬಿಟ್ಟು ಫಸ್ಟ್ ಮಾಡಿದ ಕೆಲಸ ಹಾಲನ್ನ ಬಿಸಿಗಿಟ್ಟಿದ್ದು ಕಾಫಿಗೆ. ಇಬ್ರಿಗೂ ಕಾಫಿ ಕುಡಿಯಂಗ ಆಗ್ಬಿಟ್ಟಿದೆ. ಮನು ಅಂತೂ ಅಲ್ಲಿಂದಾನೇ ಹೇಳ್ಕೊಂಡು ಬಂದ್ರು, ಮನೆಗೆ ಹೋಗ್ತಿದ್ದಂಗೆ ಕಾಫಿ ಕೊಡು ಮಂಜು, ಫುಲ್ ತಲೆ ನೋವು ಬರ್ತಾ ಇದೆ ಅಂತ. ಅಲ್ಲಿ ಎಕ್ಸ್ಪ್ರೆಸ್ ಹೈವೇ ಎಕ್ಸಿಟ್ ಮಾಡಿದ್ವಲ್ಲ, ಎಕ್ಸಿಟ್ ಮಾಡಿದ್ಮೇಲೆ ಟ್ರಾಫಿಕ್ಕಿಗೆ ಸಿಕ್ಕಾಕೊಂಡ್ವಿ ನಾವು ಅಲ್ವಾ ಮನು?
ಹೌದು
ಅಲ್ಲಿ ಆಲ್ಮೋಸ್ಟ್ 1 ಕಿಲೋಮೀಟರ್ ಟ್ರಾಫಿಕ್ಕು. ಅದಾದ್ಮೇಲೆ ನೈಸ್ ರೋಡಲ್ಲಿ ಜುಯಿ ಅಂತ ಬಂದು ಇಲ್ಲಿ ಪುನಃ ಮಂಗಳೂರು ಹೈವೇ ಕನೆಕ್ಟ್ ಆದ್ಮೇಲೆ ಆಸ್ ಯೂಶುವಲ್ ಟ್ರಾಫಿಕ್ ವೀಕೆಂಡ್ಸಲ್ಲಿ ಇದ್ದೇ ಇರತ್ತೆ, ಅಲ್ಲಿ ಕೇಳಬೇಕಾ, ಅದು ಬೇರೆ ಆಪ್ಷನ್ನೇ ಇಲ್ಲ ನಮಗೆ, ಅದೇ ರೋಡಲ್ಲಿ ಬರಬೇಕು. ಹಾಗಾಗಿ ಆಯಿತು, ಇನ್ನೇನಿಲ್ಲ, ಇವಾಗ ಹೋಗಿ ಫ್ರೆಶನ್ ಅಪ್ ಆಗಿ ಒಂದು ಕಪ್ ಬಿಸಿ ಬಿಸಿ ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಆಮೇಲೆ ಊಟ ಮಾಡಿ ಮಲ್ಕೊಬಿಡೋದೆ. ಈಗಿತ್ತು ನಮ್ಮ ದಿನ, ಚೆನ್ನಾಗಿತ್ತು. ನೆನ್ನೆ ಹೋಗಿದ್ದು ಇವತ್ತು ಬಂದಿದ್ದೆಲ್ಲ ಟ್ರಾವೆಲ್ ಎಲ್ಲ ಮಾಡ್ಕೊಂಡು ಬಂದ್ವಲ್ವಾ, so it's like mind relaxed, much needed break ಅಂತ ಅನ್ನಿಸ್ತು. ಏನಂತೀಯಾ?
ಹೌದು, ಫಸ್ಟು ಕಾಫಿ ಕುಡಿಬೇಕು. ಯಾಕಂದರೆ ನಮ್ಮ ಮನೇಲಿ ನಾವು ಸ್ಟ್ರಾಂಗ್ ಕಾಫಿ ಕುಡ್ದು ಕುಡ್ದು ಬೇರೆಯವ್ರ ಮನೇಲಿ ಲೈಟ್ ಕಾಫಿ ಕುಡಿತೀವಲ್ಲ, ಆ ಕಿಕ್ ಸಿಗಲ್ಲ.
ಹಂಗಂತೆ ಕಿಕ್ಕು. ಮೋರ್ ಓವರ್ ನಾವು ಇಲ್ಲಿ ಶುಗರ್ ಯೂಸ್ ಮಾಡಲ್ಲ, ಬೆಲ್ಲ ಯೂಸ್ ಮಾಡೋದು. ಅಲ್ಲಿ ಎಲ್ಲ ಶುಗರು, ಹಂಗಾಗಿ ಅವ್ರಿಗೆ ಟೇಸ್ಟ್ ಅದು ಅಡ್ಜಸ್ಟ್ ಆಗ್ತಿರ್ಲಿಲ್ಲ ಅಂತೆ. ನೋಡೋಣ, ಇನ್ನೇನಿಲ್ಲ, ಹೀಗಿತ್ತು ನಮ್ಮ ದಿನ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye.
We gotta check out, it's close to 11, so baby, ride it with some urgency.
bye.
I'm just here for the fun part, 'cause I'm good on the money part. I be leaving in the cold season, coming back.